ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ಬಿಗ್ಬಿಯಾಸ್ ಸೀಸನ್ 12 ಶುರುವಾಗಿ 2 ವಾರ ಆಯ್ತು. ಆಟದ ಗಮ್ಮತ್ತು, ಬಿಗ್ಬಿಯಾಸ್ ಮನೆಯ ಗತ್ತು ಈಗ ತಾನೇ ಶುರುವಾಗಿದೆ. ಈ ಬಾರಿಯ ಬಿಗ್ಬಿಯಾಸ್ ನಲ್ಲಿ ಯಾರೂ ಊಹಿಸದಂತಹ ಟ್ವಿಸ್ಟ್ ಟರ್ನ್ ನಡೀತಾ ಇದೆ. ಮೊದಲ ವಾರವೇ ಇಬ್ರು ಸ್ಪರ್ಧಿಗಳು ಹೊರ ಹೋಗಿದ್ದಾಯ್ತು. ಈ ವಾರ ಮತ್ತೆಷ್ಟು ಜನ ಹೋಗ್ತಾರೆ ಅಂತ ಕಾಯ್ತಾ ಇದ್ದವರಿಗೆ ಬಿಗ್ ಸರ್ಪ್ರೈಸ್ ಸಿಕ್ಕಿದೆ. ಈ ವಾರ ಯಾರೂ ಕೂಡ ಎಲಿಮಿನೇಟ್ ಆಗಿಲ್ಲ. ಈ ವಾರ ಆಗಿಲ್ಲ ಅಂದ ಮಾತ್ರಕ್ಕೆ ಬಚಾವ್ ಅಂತಲ್ಲ. ಈ ವಾರ ಗುಡ್ ನ್ಯೂಸ್ ಕೊಟ್ಟಿರೋ ಬಿಗ್ಬಿಯಾಸ್ ಮುಂದಿನ ವಾರ ಮಹಾ ಶಾಕ್ ಕೊಡಲಿದೆ. ಯಾರೂ ಊಹಿಸದಂತೆ ಎಲಿಮಿನೇಷನ್ಗೆ ಪ್ಲಾನ್ ಮಾಡ್ಕೊಂಡಿದೆ. ಬಹುಶಃ ಬಿಗ್ಬಿಯಾಸ್ ಇತಿಹಾಸದಲ್ಲಿ ಇಂತಹದ್ದೊಂದು ಎಲಿಮಿನೇಷನ್ ನಡೆದಿದ್ದೇ ಇಲ್ಲ. ಅಂತ ಎಲಿಮಿನೇಷನ್ ಮುಂದಿನ ವಾರ ನಡೆಯಲಿದೆ. ಯಾಕಂದ್ರೆ ಒಬ್ರಲ್ಲ ಇಬ್ರಲ್ಲ, 8 ಮಂದಿ ಒಂದೇ ದಿನ ಹೊರ ಹೋಗಲಿದ್ದಾರೆ. ಅಲ್ಲಿಗೆ ಅರ್ಧಕ್ಕರ್ಧ ಮನೆ ಒಂದೇ ದಿನದಲ್ಲಿ ಖಾಲಿಯಾಗಲಿದೆ. ನಾವು ಹೇಳ್ತಿರೋದನ್ನ ನಿಮಗ್ ನಂಬೋದಕ್ಕೆ ಕಷ್ಟ ಅನ್ಸ್ಬಹುದು. ಒಂದೇ ದಿನದಲ್ಲಿ 8 ಮಂದಿಯನ್ನ ಕಿಕ್ಔಟ್ ಮಾಡ್ತಾರ, ಇದು ಸಾಧ್ಯನಾ? ಬಿಗ್ಬಿಯಾಸ್ ಶುರುವಾಗಿ ಈಗ ತಾನೇ 2 ವಾರ ಆಗಿದೆ. ಅಷ್ಟ್ರಲ್ಲಿ 8 ಮಂದಿಯನ್ನ ಹೊರ ಹಾಕಿದ್ರೆ ಉಳಿದ 80 ದಿನ ಏನ್ ಮಾಡ್ತಾರೆ? ಸ್ಪರ್ಧಿಗಳಿಲ್ಲದೆ ಹೇಗ್ ಮಜಾ ಸಿಗುತ್ತೆ ಅಂತ ಅಲ್ಲೇ ಇರೋದು ಟ್ವಿಸ್ಟ್. ಈ ಬಾರಿಯ ಬಿಗ್ಬಿಯಾಸ್ ಫ್ಯಾನ್ಸೇ ಡಿಫ್ರೆಂಟ್. ಇವರಿದ್ರೆ ಬಿಗ್ಬಿಯಾಸ್ ಮನೆಗೆ ವರ್ಕೌಟ್ ಆಗುತ್ತೆ, ಇವರು ಇದ್ದಷ್ಟು ದಿನವೂ ಗುಂಪಲ್ಲಿ ಗೋವಿಂದ ಆಗಿರ್ತಾರೆ. ಹೀಗೆ ಎಲ್ಲವನ್ನ ಲೆಕ್ಕ ಹಾಕಿಯೇ ಫೈನಲ್ ಪಟ್ಟಿ ರೆಡಿ ಮಾಡಿದ್ದಾರೆ. ಈ ಬಾರಿಯ ಬಿಗ್ಬಿಯಾಸ್ ಗುರಿ ಒಂದೇ, ಆಟ ಆಡು ಇಲ್ಲ ಮನೆಗೆ ಹೋಗ್ತಾ ಇರು. ಇದೇ ಕಾರಣಕ್ಕಾಗಿ ಮಾಸ್ ಎಲಿಮಿನೇಷನ್ ಮಾಡ್ತಾ ಇರೋದು. ಮುಂದಿನ ವಾರ ಯಾರೂ ಊಹಿಸದಂತ ಮಾಸ್ ಎಲಿಮಿನೇಷನ್ ಆಗುತ್ತೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಕಿಚ್ಚ ಸುದೀಪ್ ಇಷ್ಟು ಸೀಸನ್ಗಳಲ್ಲಿ ಯಾವತ್ತೂ ಕೂಡ ಮಾಸ್ ಎಲಿಮಿನೇಷನ್ ಬಗ್ಗೆ ಮಾತನಾಡಿದ್ದೇ ಇಲ್ಲ. ಅದ್ರಲ್ಲೂ ಒಮ್ಮೆಲೆ ಅರ್ಧಕ್ಕರ್ಧ ಮನೆ ಖಾಲಿ ಆಗಬಹುದು, ಹುಷಾರಾಗಿರಿ ಅಂತೆಲ್ಲ ಎಚ್ಚರಿಕೆ ಕೊಟ್ಟಿದ್ದೂ ಇಲ್ಲ. ಸುದೀಪ್ ಏನೋ ಒಂದನ್ನ ಹೇಳ್ತಿದ್ದಾರೆ ಅಂದ್ರೆ ಅದರ ಹಿಂದೆ ಹತ್ತಾರು ನಿಗೂಢಾರ್ಥ ಇರುತ್ತೆ. ಇದೇ ಕಾರಣಕ್ಕಾಗಿ ಮುನ್ಸೂಚನೆ ಕೊಡೋದು. ಡೇ 1 ನಿಂದಲೂ ಕಿಚ್ಚ ಒಂದು ಮಾತು ಹೇಳ್ತಾ ಇದೆ, ಹಿಂದೆ ನಡೆದ ಸೀಸನ್ಗಳದ್ದು ಒಂದು ಲೆಕ್ಕ ಆದ್ರೆ ಈ ಸೀಸನ್ನೇ ಮತ್ತೊಂದ್ ಲೆಕ್ಕ. ಅದು ನಿಜವಾಗ್ತಾ ಇದೆ. ಈ ಬಾರಿ ಬಿಗ್ಬಿಯಾಸ್ ಮನೆಗೆ ಬಂದ ಬಹುತೇಕ ಸ್ಪರ್ಧಿಗಳು ಡಮ್ಮಿ ಅನ್ನಿಸ್ತಿದ್ದಾರೆ. ಬಿಗ್ಬಿಯಾಸ್ ಮನೆಯಲ್ಲಿ ಮನೋರಂಜನೆ ಕೊಡ್ತಿರೋದು 2-3 ಜನ ಬಿಟ್ರೆ ಉಳಿದವರು ಯಾರೂ ಆಟಕ್ಕುಂಟು ಲೆಕ್ಕಕ್ಕಿಲ್ಲದಂತಾಗಿದ್ದಾರೆ.
ಹೀಗಾಗಿ ಮಹಾ ಎಲಿಮಿನೇಷನ್ ಮಾಡೋದಕ್ಕೆ ಬಿಗ್ ಬಾಸ್ ಮುಂದಾಗಿರೋದು. ಮುಂದಿನ ವಾರದಲ್ಲಿ ಪಟ್ಟಿಯಲ್ಲಿ ತುಂಬಾ ಜನರ ಹೆಸರಿದೆ. ಅದರಲ್ಲಿ ಮೊದಲನೆಯವರು ಚಂದ್ರಪ್ರಭಾ ಮತ್ತು ಡಾಗ್ ಸತೀಶ್. ಇವರಿಬ್ರು ಬಿಗ್ ಬಾಸ್ಗೆ ಬಂದಿದ್ದಾರೋ ಅಥವಾ ಇನ್ಯಾವ ಶೋಗ್ ಬಂದಿದ್ದಾರೋ ಅನ್ನೋದನ್ನೇ ಮರೆತಿದ್ದಾರೆ. ಕಾಮಿಡಿಯನ್ ಅನ್ಸ್ಕೊಂಡಿರೋ ಚಂದ್ರಪ್ರಭಾ ತಾವೊಬ್ಬ ಕಾಮಿಡಿಯನ್ ಅನ್ನೋದನ್ನೇ ಮರೆತಿದ್ದಾರೆ. ಇನ್ನು ಡಾಗ್ ಸತೀಶ್ ಬಿಗ್ ಬಾಸ್ಗೆ ಬಂದ ಮೊದಲ ದಿನ ನಾನು ಹಿಸ್ಟ್ರಿ ಕ್ರಿಯೇಟ್ ಮಾಡ್ತೀನಿ ಅಂದ್ರು. ಇವರು ಬಾತ್ರೂಮ್ ನಲ್ಲಿ ಮಾತ್ರ ಹಿಸ್ಟ್ರಿ ಕ್ರಿಯೇಟ್ ಮಾಡ್ತಿದ್ದಾರೆ. ಸ್ನಾನ ಮಾಡೋದಕ್ಕೆ 4-5 ತಾಸ್ ತಗೋತಾರೆ ಅಂದ್ರೆ ಏನ್ ಹೇಳ್ಬೇಕು ಹೇಳಿ. ಹೀಗಾಗಿಯೇ ಇವರಿಬ್ರು ಮೊದಲು ಮನೆಗೆ ಹೋಗೋದು ಖಾಯಂ. ಇನ್ನು ಇವರ ಜೊತೆ ಮಲ್ಲಮ್ಮ ಹೋದ್ರು ಯಾವುದೇ ಅನುಮಾನ ಇಲ್ಲ. ಬಳಿಕ ಅಭಿಷೇಕ್ ಹಾಗೂ ಅಶ್ವಿನಿ ಇಬ್ರು ಕೂಡ ಮುಂದಿನ ವಾರ ಸೇಫ್ ಆಗೋದು ಡೌಟೆ. ನೆಕ್ಸ್ಟ್ ಧ್ರುವಂತ್ ಹಾಗೂ ಧನುಷ್. ಇವರಿಬ್ರು ಬಾಡಿ ತೋರ್ಸ್ಕೊಂಡು ಓಡಾಡಿದ್ದೇ ಬಂತು. ಅದ್ರಲ್ಲೂ ಧನುಷ್ ತಾನೇ ದೊಡ್ಡ ಹೀರೋ ಅನ್ಕೊಂಡಿದ್ದಾರೆ. ಎಲ್ಲರ ಮುಂದೆ ಕೈ ಎತ್ಕೊಂಡು ಹೊಡೆದಾಡೋದಕ್ಕೆ ಹೋಗೋದು ಬಿಟ್ರೆ ಬೇರೇನೂ ಇಲ್ಲ. ಹೀಗಾಗಿ ಈ 7 ಮಂದಿ ಬಹುತೇಕ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಲಿದ್ದಾರೆ. ಅದೃಷ್ಟ ಅಂದ್ರೆ ಸ್ಪಂದನ ಹಾಗೂ ಮಾಳು ಇವರಿಬ್ಬರನ್ನ ಜನರೇ ಫೈನಲಿಸ್ಟ್ ಆಗಿ ಆಯ್ಕೆ ಮಾಡಿದ್ದಾರಂತೆ. ಅದ್ ಯಾವ ಮಾನದಂಡದ ಮೇಲೆ ಆಯ್ಕೆ ಮಾಡಿದ್ರೋ ದೇವ್ರೇ ಬಲ್ಲ. ಜನರ ಹೆಸರಲ್ಲಿ ಬಿಗ್ ಬಾಸ್ ಟೀಮ್ ಆಯ್ಕೆ ಮಾಡಿದ್ದು ಅವರಿಗೆ ಗೊತ್ತು ಬಿಡಿ. ಒಟ್ನಲ್ಲಿ ಮುಂದಿನ ವಾರ ಒಂದೇ ದಿನ 7ರಿಂದ 8 ಮಂದಿ ಬಿಗ್ ಬಾಸ್ ಮನೆಗೆ ಹೋಗೋದು ಖಾಯಂ. ನಿಮ್ಮ ಪ್ರಕಾರ ಯಾರು ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಬೇಕು ಅನ್ನೋದನ್ನ ನಮಗ್ ಕಮೆಂಟ್ ಮೂಲಕ ತಿಳಿಸಿ. ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.